ನಮಸ್ಕಾರ ವೀಕ್ಷಕರೇ, ನಾವಿವತ್ತು ಒಂದು ವಿಶೇಷವಾದಂಥ ಶಾಲೆಗೆ ಬಂದಿದ್ದೇವೆ. ಮೇಲುಕೋಟೆಯಿಂದ ಚಿನಕುರಳಿ ರಸ್ತೆಯಲ್ಲಿ 5 ಕಿಲೋಮೀಟರ್ ಹೋದ್ರೆ ಹುಳಿಗೆರೆ ಅಂತಕ್ಕಂಥ ಒಂದು ಗ್ರಾಮ. ಅಲ್ಲಿ ಇರ್ತಕ್ಕಂಥ ಒಂದು ಈ ವಿಶೇಷ ಶಾಲೆಯನ್ನ ನಿಮಗೆ ಪರಿಚಯಿಸ್ತೇವೆ. ಅದಕ್ಕೆ ಮುಂಚೆ ಈ ಶಾಲೆಯನ್ನ ನಡೆಸ್ತಾ ಇರ್ತಕ್ಕಂಥವ್ರು ಸುಮನಸ್ ಕೌಲಗಿ ಅಂತ ವಿಶೇಷವಾದ ವ್ಯಕ್ತಿ. ಅವರು ಇವತ್ತು ನಮ್ಮ ಜೊತೆ ಇದ್ದಾರೆ. ಇವತ್ತು ಈ ಸಹಜವಾದ ಶಿಕ್ಷಣ ಏನಿದೆ, ಈ ಸರ್ಕಾರಿ ಶಾಲೆ ಅಥವಾ ಈ ಕಾನ್ವೆಂಟ್ ಶಾಲೆಗಳ ಶಿಕ್ಷಣ ಕ್ರಮದ ಹಿನ್ನೆಲೆಯಲ್ಲಿ ಇವತ್ತು ನಾವು ಏನೆಲ್ಲ ಸಾಫಲ್ಯವನ್ನು ಹೊಂದಿದ್ದೇವೆ, ಏನೆಲ್ಲ ವೈಫಲ್ಯತೆ ಇದ್ದಾವೆ, ಮತ್ತೆ ಏನು ಪರ್ಯಾಯ ಶಿಕ್ಷಣ ಕ್ರಮ ಬೇಕು ಅನ್ನೋದನ್ನ ಮುಖ್ಯವಾಗಿ ಇವತ್ತು ನಮ್ಮ ವಿಶೇಷವಾದಂಥ ವ್ಯಕ್ತಿ ಸುಮನಸ್ ಕೌಲಗಿ ಅವರು ಮಾತಾಡ್ತಾರೆ. ಸರ್ ನಮಸ್ಕಾರ ಸರ್.
ನಮಸ್ಕಾರ ಸರ್. ಅದೇ ಸರ್, ಇವತ್ತು ನೀವು ಇಲ್ಲಿ ಬಂದಿರೋ ಜಾಗ ಇದು ಜನಪದ ಸೇವಾ ಟ್ರಸ್ಟ್ ಅನ್ನೋ ಸಂಸ್ಥೆಗೆ ಸೇರಿರುವಂತದ್ದು. ಇದರ ಹೆಸರು ಹೊಸ ಜೀವನ ದಾರಿ ಅಂತ. ಇದು ಮುಖ್ಯವಾಗಿ ಇಲ್ಲಿ ಇದರ ಮುಖ್ಯವಾದ ಉದ್ದೇಶನೇ ಬಂದು ಇಲ್ಲಿ ಒಂದು ನಾವು ಶೋಷಣೆ ಮುಕ್ತವಾದಂತ ಒಂದು ಸಮಾಜನ ಕಟ್ಟಕ್ ಸಾಧ್ಯ ಆಗ್ಬೇಕು ಅಂತ ಅನ್ನೋದು, ಅಥವಾ ಒಂದು ಅಹಿಂಸಾತ್ಮಕವಾದಂತ ಒಂದು ಸಮಾಜ ಕಟ್ಟಕ್ ಸಾಧ್ಯ ಆಗ್ಬೇಕು. ಆ ತರ ಸಮಾಜದಲ್ಲಿ ಪ್ರತಿಯೊಬ್ಬರಿಗೂ ಅವ್ರ ಜೀವನದ ಮೇಲೆ ಹೆಚ್ಚಿನ ಹಿಡಿತಾ ಇರ್ಬೇಕು. ಆ ತರದೊಂದು ವ್ಯವಸ್ಥೆ ಕಟ್ಟೋ ಕಡೆಗೆ ನಾವು ಸಾಕಷ್ಟು ಕಳೆದ 60 ವರ್ಷದಿಂದ ಪ್ರಯತ್ನಗಳು ಮಾಡ್ಕೊಂಡ್ ಬಂದಿರುವಂತ ಜಾಗ ಇದು. ಇಲ್ಲಿ ಬೇರೆ ಬೇರೆ ಚಟುವಟಿಕೆಗಳು ನಡೆಯುತ್ತೆ. ಸೊ ಅದರಲ್ಲಿ ನಮ್ಮಲ್ಲಿ ಇಲ್ಲಿ ಖಾದಿ ಬಟ್ಟೆ ತಯಾರು ಮಾಡ್ತೀವಿ. ಸೊ ಅದಕ್ಕೆ ಎಲ್ಲ ನೈಸರ್ಗಿಕ ಬಣ್ಣಗಳು ಬಳಸ್ತೀವಿ. ಅದಲ್ಲದೆ ನಮ್ ಸಾವಯವ ಕೃಷಿ ನಡೆಯುತ್ತೆ. ಅದಲ್ಲದೆ ಒಂದು 10 ಎಕರೆಯಲ್ಲಿ ಮುಖ್ಯ ಕಾಡನ್ನ ಬೆಳೆಸೋ ಪ್ರಯತ್ನ ಮಾಡ್ತಾ ಇದೀವಿ. ಆಮೇಲೆ ಇದಷ್ಟೇ ಅಲ್ಲದೆ ನಮ್ಮಲ್ಲಿ ಈಗ ಒಂದು ಹೊಸ ಜೀವನ ದಾರಿ ಕೇಂದ್ರದಲ್ಲಿ ಜೀವನ ಶಾಲೆ ಅಂತ ಹೇಳಿ ಕಳೆದ 1.5 ವರ್ಷದಿಂದ ಒಂದು ಹೊಸ ತರಬೇತಿ ಪ್ರೋಗ್ರಾಮ್ ನ ಶುರು ಮಾಡಿದ್ವಿ, ಟ್ರೈನಿಂಗ್ ಪ್ರೋಗ್ರಾಮ್. ಇದು ಮುಖ್ಯವಾಗಿ 4 ವರ್ಷದ ತರಬೇತಿ ಪ್ರೋಗ್ರಾಮ್ ಇದು ನಾವು ಮಾಡಿರೋದು. ಇದು ಯಾಕೆ ಮುಖ್ಯ ಏನು ಅನ್ನೋದು ಅರ್ಥ ಆಗ್ಬೇಕು ಅಂತಂದ್ರೆ, ಈಗಿನ ಶಿಕ್ಷಣ ನಮ್ಮನ್ನ ಯಾವ ಕಡೆ ಕರ್ಕೊಂಡು ಹೋಗ್ತಾ ಇದೆ, ಈಗಿನ ಶಿಕ್ಷಣ ವ್ಯವಸ್ಥೆ ನಮ್ಮನ್ನ ಯಾವ ಕಡೆಗೆ ಕರ್ಕೊಂಡು ಹೋಗ್ತಾ ಇದೆ, ಅದರ ಹಿನ್ನೆಲೆ ಏನು, ಇದು ಸ್ವಲ್ಪ ನಾವು ಅರ್ಥ ಮಾಡ್ಕೊಳ್ಳೋದು ಬಹಳ ಮುಖ್ಯ ಅಂತ ನನ್ಗೆ ಅನ್ಸುತ್ತೆ. ಸೊ ಇವತ್ತು ಏನು ನಾವು ಮಾಡರ್ನ್ ಎಜುಕೇಶನ್ ಅಂತ ಕರಿತೀವೋ, ಸೊ ಇದಕ್ಕೆ ತುಂಬಾ ದೊಡ್ಡ ಇತಿಹಾಸ ಇಲ್ಲ. ಇದಕ್ಕೆ ಒಂದು 200 ವರ್ಷದ ಇತಿಹಾಸ ಇದೆ ಅಷ್ಟೇ. ಅದರಲ್ಲೂ ಮುಖ್ಯವಾಗಿ ಇದು ಹೆಚ್ಚು ಬೆಳೆಯಕ್ಕೆ ಶುರು ಆಗಿದ್ದೇನೆ ಈ ತರದ್ದೊಂದು ಶಿಕ್ಷಣ ವ್ಯವಸ್ಥೆ ಮುಖ್ಯವಾಗಿ 17, 18ನೇ ಶತಮಾನದಲ್ಲಿ, ಮುಖ್ಯವಾಗಿ ಯುರೋಪ್ ಅಲ್ಲಿ, ಇಂಗ್ಲೆಂಡ್ ಮತ್ತೆ ಯುರೋಪ್ ಅಲ್ಲಿ ಯಾವಾಗ ಇಂಡಸ್ಟ್ರಿಯಲ್ ರೆವಲ್ಯೂಷನ್ ಆಯ್ತು, ಅಂದ್ರೆ ಯಾವಾಗ ಮೊದಲನೇ ಸಲ ಮನುಷ್ಯ ತನ್ನ ಶ್ರಮ ಅಥವಾ ಪ್ರಾಣಿ ಶ್ರಮ ಬಿಟ್ಟು ಕರೆಂಟ್ ಮೂಲಕ ತನಗೆ ಬೇಕಾಗಿರೋ ವಸ್ತುಗಳನ್ನ ಉತ್ಪತ್ತಿ ಮಾಡ್ಕೊಳ್ಳೋದು ಕಲ್ತ್ಕೊಂಡು ಅದ್ರ ಜೊತೆಗೇನೆ ಹುಟ್ಕೊಂಡಿದ್ದು ಮಾಡರ್ನ್ ಎಜುಕೇಶನ್.
ಯಂತ್ರಗಳನ್ನ
ಸೊ ಅದು ಯಾಕೆ ಹುಟ್ಕೊಳ್ಳುತ್ತೆ ಅಂತಂದ್ರೆ, ಮುಖ್ಯವಾಗಿ ಆ ಸಂದರ್ಭದಲ್ಲಿ ದೊಡ್ಡ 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 ಫ್ಯಾಕ್ಟರಿಗಳು ಬರಕ್ ಶುರು ಆಗುತ್ತೆ. ಸೊ ನಮ್ಗೆ ಬೇಕಾಗಿರೋ ವಸ್ತುಗಳು ಫ್ಯಾಕ್ಟರಿಯಲ್ಲಿ ತಯಾರಾಗಿ ಅದನ್ನ, ಅಂದ್ರೆ ಅದಕ್ಕೆ ಬೇಕಾಗಿರೋ ಫ್ಯಾಕ್ಟರಿಗೆ ಬೇಕಾಗಿರೋ ರಾ ಮೆಟೀರಿಯಲ್ಸ್ ನ ಇಡೀ ಪ್ರಪಂಚದ ಬೇರೆ ಬೇರೆ ಕಡೆಯಿಂದ ತಗೊಳ್ಳೋದು, ತಗೊಂಡು ಅದನ್ನ ಆ ಫ್ಯಾಕ್ಟರಿಗಳಲ್ಲಿ ಕನ್ವರ್ಟ್ ಮಾಡಿ ಮತ್ತೆ ಅದನ್ನ ಇಡೀ ಪ್ರಪಂಚ ತುಂಬಾ ಮಾರಾಟ ಮಾಡೋದು. ಸೊ ಆ ತರದ ಒಂದು ವ್ಯವಸ್ಥೆ ಕಡೆಗೆ ಇಡೀ ಪ್ರಪಂಚ ಹೋಗಕ್ ಶುರು ಆಗುತ್ತೆ. ಸೊ ಈ ತರ ವ್ಯವಸ್ಥೆಗಳಲ್ಲಿ, ಸಿಸ್ಟಮ್ಸ್ ಗಳಲ್ಲಿ ಅವ್ರಿಗೆ ಮುಖ್ಯವಾಗಿ ಕೆಲಸಗಾರರ ಅವಶ್ಯಕತೆ ಬೀಳಕ್ ಶುರು ಆಗುತ್ತೆ.
ಹ್ಮ್.
ಆ ಕೆಲಸಗಾರರು ಹೆಂಗಿರ್ಬೇಕು ಅಂತಂದ್ರೆ ಮುಖ್ಯವಾಗಿ ಆರ್ಡರ್ಸ್ ಗಳ ಮೇಲಿಂದ ಏನ್ ಹೇಳ್ತಾರೋ ಅದನ್ನ ಸರಿಯಾದ ರೀತಿಯಲ್ಲಿ ಪಾಲಿಸೋ ತರದ ಆ ತರದ್ದೊಂದು ಮನೋಭಾವ ಇರ್ಬೇಕಾಗತ್ತೆ.
ಫಾಲೋ ಮಾಡೋರು. ಹ್ಮ್.
ಹೆಚ್ಚು ಪ್ರಶ್ನೆಗೆ ಇಷ್ಟೇ ಮಾಡಬಾರ್ದು, ಮುಖ್ಯವಾಗಿ ಏನ್ ಆರ್ಡರ್ಸ್ ಬರುತ್ತೋ ಮೇಲೆ ಅದನ್ನ ಸರಿಯಾಗಿ ಫಾಲೋ ಮಾಡಿ ಆ ತರದೊಂದು ಕೆಲಸ ನಡೆಯೋ ತರದ್ದು ಆಗ್ಬೇಕಾಗಿರುತ್ತೆ. ಜೊತೆಗೆ ಓದೋದು ಬರೆಯೋದು ಕೆಲವೊಂದಿಷ್ಟು ಟೆಕ್ನಿಕಲ್ ಆಸ್ಪೆಕ್ಟ್ಸ್ ಗಳ ಅವಶ್ಯಕತೆ ಇರುತ್ತೆ.
ಗೊತ್ತಿರ್ಬೇಕಾಗತ್ತೆ.
ಸೊ ಅದನ್ನ ಹೇಳ್ಕೊಡ್ಬೇಕು ಅಂತಂತಂದ್ರೆ ಅವ್ರ ಯೋಚನೆ ಮಾಡಿದ್ದು ಇದನ್ನ ಚಿಕ್ಕ ವಯಸ್ಸಿಂದಾನೇ ನಾವು ತರಬೇತಿ ಮಾಡಕ್ ಸಾಧ್ಯ ಆಗ್ಬೇಕು ಮಕ್ಳಿಗೆ.
ಹ್ಮ್.
ಸುಮ್ನೆ ಯಾರನ್ನೋ ಹಿಂಗ್ ಕರ್ಕೊಂಬಂದು ಸಿಸ್ಟಮ್ ಅಲ್ಲಿ ಹಾಕಿ ನೀವು ಇಡೀ ಸಿಸ್ಟಮ್ ರನ್ ಮಾಡ್ಬೇಕು ಅಂತ ಮಾಡಕ್ ಆಗಲ್ಲ.
ಮಾಡಕ್ಕಾಗಲ್ಲ. ಹ್ಮ್.
ಸೊ ಹಾಗಾಗಿ ಅವ್ರೇನ್ ಯೋಚನೆ ಮಾಡ್ತಾರೆ, ಚಿಕ್ಕ ವಯಸ್ಸಿಂದಾನೇ ನಾವು ಅವ್ರಿಗೆ ತರಬೇತಿ ಕೊಡ್ತಾ ಹೋಗ್ಬೇಕು, ಅದಕ್ಕೊಂದು ಶಿಕ್ಷಣ ಕೊಡ್ತಾ ಹೋಗ್ಬೇಕು ಅಂತ ಯೋಚನೆ ಮಾಡಿ ಹಾಗೆ ಮಾಡರ್ನ್ ಎಜುಕೇಶನ್ ಅನ್ನೋದು ಹುಟ್ಕೊಳ್ಳುತ್ತೆ.
ಹ್ಮ್. ಹ್ಮ್. ಹ್ಮ್.
ಸೊ ಇದು 200 ವರ್ಷ ಆದ್ಮೇಲೆ ಎಷ್ಟು ತುಂಬಾ ಎಫೆಕ್ಟಿವ್ ಆಗಿ ನಡೀತಾ ಇದೆ ಅಂತಂದ್ರೆ, ಇವತ್ತು ಕೂಡ ನಾವು ಯಾರು ಈ ಮಾಡರ್ನ್ ಎಜುಕೇಶನ್ ಅಲ್ಲಿ ಹೊರಗಡೆ ಡಿಗ್ರಿನೋ PGನೋ ಮುಗಿಸ್ಕೊಂಡು ಹೊರಗಡೆ ಬಂದ್ಮೇಲೂ ಕೂಡ ನಮ್ಮ ಮನೋಭಾವ ಹೆಂಗಿರುತ್ತೆ ಅಂತಂದ್ರೆ, ನಾವ್ ಯಾರ ಕೆಳಗಡೆ ಜೀತ ಮಾಡ್ಲಿ ಅನ್ನೋ ಮನೋಭಾವದಿಂದ ಹೊರಗಡೆ ಬರ್ತೀವಿ.
ಹ್ಮ್. ಹ್ಮ್. ಇರತ್ತೆ.
ಜಾಬ್ ಯಾರ ಕಡೆ ಮಾಡ್ಲಿ, ಜಾಬ್ ಯಾರ ಕಡೆಗೆ ಮಾಡ್ಲಿ ಅಂತ. ನಾವು ಸ್ವಂತ ಏನ್ ಮಾಡಕ್ ಸಾಧ್ಯ ಇದೆಯಾ, ನಮ್ ಕಾಲ್ ಮೇಲೆ ನಾವು ನಿಂತ್ಕೊಳಕ್ ಸಾಧ್ಯ ಇದೆಯಾ, ನಾವ್ ಇನ್ನೊಂದ್ ಜನ ಕೆಲಸ ಕೊಡಕ್ ಸಾಧ್ಯ ಇದೆಯಾ, ಆ ತರ ಯೋಚನೆ ಮಾಡಿ ತುಂಬಾ ತುಂಬಾ ಕಡಿಮೆ ಪರ್ಸೆಂಟ್ ಜನ.
ಇಲ್ಲ. ಹ್ಮ್. ಹ್ಮ್.
ಸೊ ಇದು ಇರೋ ಸಮಸ್ಯೆ.
ಹ್ಮ್.
ಆಮೇಲೆ ಇದ್ರ ಜೊತೆಗೆ ಈಗಿನ ಶಿಕ್ಷಣ ಒಂದು ಕನಸನ್ನು ಹುಟ್ಟಾಕ್ತಾ ಇದೆ.
ಹ್ಮ್.
ಸೊ ಯಾವತ್ತೂ ಒಂದು ಕನಸು ಹಿಂದೆ ಶಿಕ್ಷಣ ವ್ಯವಸ್ಥೆ ಓಡ್ತಾ ಇರುತ್ತೆ. ಸೊ ಇವತ್ತು ಆ ಕನಸು ಏನು ಅಂತಂತಂದ್ರೆ, ಇವತ್ತೆಲ್ಲ ನಾಳೆ ಎಲ್ಲಾನು ನಾವು ಅಂಬಾನಿ ಮಾಡ್ಬೇಕು ಅಂತ ಅನ್ನೋದು, ಅಂದ್ರೆ ಎಲ್ಲಾರು ಶ್ರೀಮಂತರು ಮಾಡ್ಬೇಕು ಅಂತ ಅನ್ನೋದು ಹಿಂದೆ ಇರುವಂತ ಇರ್ಬೇಕು ಅಂತ ಅನ್ನೋದು, ಮೆಟೀರಿಯಲ್ ವೆಲ್ತ್ ಮುಖ್ಯವಾಗಿ ಅದನ್ನ ನಾವು ಸಂಪಾದನೆ ಮಾಡ್ಬೇಕು.
ಹ್ಮ್. ಹ್ಮ್. ಹಣದ ಗಳಿಕೆಯೇ ಮುಖ್ಯ. ಹ್ಮ್.
ಮತ್ತೆ ಹೆಚ್ಚೆಚ್ಚು ನಾವ್ ಹೇಳ್ದಂಗೆ ಬೇರೆಯವ್ರು ಕೇಳೋ ತರ ಆಗ್ಬೇಕು, ಆ ತರದೊಂದು ಪೊಸಿಷನ್ ಹೋಗ್ಬೇಕು ಅಂತ ಅನ್ನೋದು ಇಡೀ ನಮ್ಮ ಶಿಕ್ಷಣ ವ್ಯವಸ್ಥೆ ಹೇಳ್ಕೊಡ್ತಾ ಇರೋದು ಅದನ್ನೇ.
ಹ್ಮ್. ಶಿಕ್ಷಣದ.
ನನ್ನ ಹೆಸರು ಲೋಕೇಶ್ ಅಂತ. ನಮ್ಮೂರು ನಂಜನಗೂಡು. ಆದರೆ ಈಗ ಇರೋದೆಲ್ಲ ನಾವು ಕಿಕ್ಕೇರಿ ಹತ್ರ ಮನ್ಗಿರಿ ಅಂತ ಐತೆ. ಅಲ್ಲಿ ಎಲ್ಲ ನಮ್ಮ ಅಪ್ಪ ಅಮ್ಮ ಕೆಲಸ ಮಾಡ್ತಾರೆ, ಅಲ್ಲಿ ನಾನು ಇರೋದು. ಅಂದರೆ ನನಗೆ ಫಸ್ಟು ಇಲ್ಲಿ ಬರೋಕ್ಕೆ ಇಷ್ಟ ಇರಲಿಲ್ಲ. ನಮ್ಮ ಅಪ್ಪ ಅಮ್ಮ ಅವ್ರು ಕೆಲಸ ಮಾಡ್ತಾರಲ್ಲ, ಅಲ್ಲಿ ಓನರು ಹೋಗು ಅಂತ ಹೇಳಿದ್ರು. ಒಂದು ವಾರ ನೋಡು, ನಿಂಗೆ ಇಷ್ಟ ಆಗಲಿಲ್ಲ ಅಂದರೆ ವಾಪಸ್ ಬಂದ್ಬಿಡು ಅಂತ ಹೇಳಿದ್ರು. ಆದರೆ ನಾನು ಬಂದು ನೋಡಿದೆ, ಒಂದು ವಾರ ಇದ್ದಾಗ ಒಂದು ಸ್ವಲ್ಪ ಚೆನ್ನಾಗಿತ್ತು ಇಲ್ಲೆಲ್ಲ ಪ್ಲೇಸು ಮತ್ತು ಪರಿಸರ, ಮತ್ತು ಇಲ್ಲೆಲ್ಲ ಮಾತಾಡ್ಸೋದಾಗಿರ್ಬೋದು ಎಲ್ಲ ಚೆನ್ನಾಗಿತ್ತು. ಅದಕ್ಕೋಸ್ಕರ ನನಗೆ ಇಲ್ಲೇ ಇರೋಕ್ಕೆ ಇಷ್ಟ ಆಯಿತು. ಒಂದು 2-3 ದಿನ ಇದ್ದೆ, ಹಂಗೆ ನೋಡ್ತಾ ಇದ್ದಾಗ ಒಂದು ಸ್ವಲ್ಪ ಇವರು ಲಾಸ್ಟಲ್ಲಿ ಕೋರ್ಸ್ ಮುಗ್ಸಾದ್ಮೇಲೆ ಕೆಲಸ ಕೊಡಿಸ್ತಾರೆ ಅಂತ ಹೇಳಿದರು. ನನಗೆ ಕೆಲಸನೂ ಸಿಕ್ದಂಗೆ ಆಯ್ತದೆ ಮತ್ತು ಓದ್ಕೊಂಡಂಗೂ ಆಯ್ತದೆ ಅಂತ ಇಲ್ಲೇ ಉಳ್ಕೊಂಡೆ. ಆಮೇಲೆ ನಿಧಾನಕ್ಕೆ ಹೋಯ್ತಾ ಹೋಯ್ತಾ ಇಲ್ಲೆಲ್ಲ ಬೇರೆ ಬೇರೆ ವಿಚಾರಗಳು ಮಾತಾಡೋದಾಗಿರ್ಬೋದು, ಬೇರೆ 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 ಕಡೆ ಹೊರಗಡೆ ಟ್ರಿಪ್ ಹೋಗೋದು, ಮತ್ತು ಇನ್ನೊಂದು ಇಲ್ಲೆಲ್ಲ ಪಾದಯಾತ್ರೆ ಮಾಡೋದಾಗಿರ್ಬೋದು, ಆ ಥರದ್ದೆಲ್ಲ ನನಗೆ ಇದು ತುಂಬ ಇಷ್ಟ ಆಯಿತು. ಮತ್ತು ಅಲ್ಲಿಂದ ಕಲಿಯೋಕ್ಕೆ ಸ್ಟಾರ್ಟ್ ಮಾಡಿದೆ ನಾನು.
ಏನು ಓದ್ತಿದ್ದೀರ ನೀವೀಗ?
ನಾವೀಗ ಇಲ್ಲಿ ಜೀವನ ಶಾಲೆಯಲ್ಲೇ ಓದ್ತಾ ಇರೋದು. ಜೀವನ ಶಾಲೆಯಲ್ಲೇ ಓದ್ತಾ ಇರೋದು. ಅಲ್ಲಿಂದ ಕಲಿತಾ ಕಲಿತಾ ನಮಗೆ ಇನ್ನೂ ಒಂದು ಸ್ವಲ್ಪ ಇಂಟ್ರೆಸ್ಟ್ ಜಾಸ್ತಿ ಬಂತು. ಬುಕ್ ಓದೋದಾಗಿರ್ಬೋದು, ಆ ಥರದ್ದೆಲ್ಲ ಮಾಡೋಕೆ ಶುರು ಮಾಡಿದೆ. ಮೊದಲು ನಾನು ಸ್ಕೂಲ್ಗೆ ಹೋಗ್ತಿದ್ದಾಗ ನಾನು ಏನು ಓದ್ತಾ ಇರಲಿಲ್ಲ. ಅಂದರೆ ಸುಮ್ಮನೆ ಹುಡುಗರ ಜೊತೆ ಖಾಲಿ ಹೊಡ್ಕೊಂಡು ಹಂಗೆ ಇದ್ದಿದ್ದು. ಆಮೇಲೆ ಓದೋಕ್ಕೂ ಇಂಟ್ರೆಸ್ಟ್ ಇರಲಿಲ್ಲ. ಅಂದರೆ ನಂಗೆ ಇಲ್ಲಿಗೆ ಬಂದಾಗ ಆಮೇಲೆ ಓದೋಕ್ಕೆ ಇಂಟ್ರೆಸ್ಟ್ ಬಂತು. ಮತ್ತು ಮೊದಲು ನನಗೆ ಇಂಗ್ಲೀಷು ಕಲಿಯೋದು ಏನಕ್ಕೆ ಬೇಡ, ಸುಮ್ಮನೆ ಇದ್ಬಿಟ್ರೆ ಆಯ್ತದೆ ಅಂತ ಅನಿಸ್ತಿತ್ತು. ಆದರೆ ಇಲ್ಲಿ ಬಂದು ನನಗೆ ಇಂಗ್ಲೀಷ್ ಯಾಕೆ ಬೇಕು ಮತ್ತು ನಮ್ಮ ಜೀವನಕ್ಕೆ ಎಷ್ಟು ಮುಖ್ಯ ಅನ್ನೋದು ಗೊತ್ತಾಯಿತು. ಮತ್ತು ಅದರಿಂದ ನಾನು ಅದಕ್ಕೋಸ್ಕರ ಇಂಗ್ಲೀಷ್ ಕಲಿಬೇಕು ಅನ್ನಿಸ್ತು. ಮತ್ತು ಇಲ್ಲಿ ಎಷ್ಟಾಯ್ತದೆ ಅಷ್ಟು ಇಂಗ್ಲೀಷ್ ಕಲಿತೀನಿ. ಮತ್ತು ಇನ್ನೊಂದು ಎಷ್ಟೋ ಎಷ್ಟು ಪುಸ್ತಕಗಳು ಓದಿದ್ದೀನಿ, ಮತ್ತು ಸುಮಾರು ಪುಸ್ತಕಗಳು ಓದಿದ್ದೀನಿ. ಮತ್ತು ಒಂದು ಆನೆ ಡಾಕ್ಟರ್ ಅಂತ ಒಂದು ಪುಸ್ತಕ ಐತೆ, ಅದು ಓದಿದ್ದೀನಿ.
ಯಾವ್ಯಾವ ಓದಿದ್ದೀರಾ?
ಮತ್ತೆ ಪ್ಲಾಸ್ಟಿಕ್ ಪರಿಸರ ಅಂತ ಒಂದು ಇದೈತೆ, ಮತ್ತೆ ಗಾಂಧಿ ಕಥನ ಅಂತ ಒಂದು ಬುಕ್ ಐತೆ, ಅದು ಓದಿದ್ದೀನಿ. ಮತ್ತೆ ಇನ್ನೊಂದು ಅಂಬೇಡ್ಕರ್ದೊಂದು ಈಗ ಶುರು ಮಾಡಿದ್ದೀನಿ, ಓದ್ತಾ ಇದ್ದೀನಿ. ಇದು ಹಿಂಗೆ ಸುಮಾರು ಬುಕ್ಗಳು ಓದಿದ್ದೀನಿ. RSS ಹಾಳಾಗಲ್ಲ ಆ ಥರದ್ದು ಬುಕ್ ಓದಿದ್ದೀನಿ. ಮತ್ತೆ ಇನ್ನೊಂದು, ಮೊದಲಾದ್ರೆ ನನ್ಗೆ ಓದಕ್ಕೆ ಇಷ್ಟನೇ ಇರ್ತಿರ್ಲಿಲ್ಲ, ಯಾವುದು ಮನೆಗೆ ಹೋಗಿ ಒಂದು ಪುಸ್ತಕ ಮುಟ್ತಿರ್ಲಿಲ್ಲ, ಏನಿಲ್ಲ. ಹುಡುಗರ ಜೊತೆ ಫೋನ್ ನೋಡ್ಕೊಂಡು ಹಂಗೆ ಇದ್ದಿದ್ದು. ಆಮೇಲೆ ನನ್ಗೆ ಇಲ್ಲಿ ಬಂದಾಗ ಬುಕ್ಕು ಓದಬೇಕು ಅಂತ ಇಷ್ಟ ಆಗಿದ್ದು.
ಇದು ಕನಸು ಏನು ಇಡೀ ಶಿಕ್ಷಣ ವ್ಯವಸ್ಥೆ ಇವತ್ತು ಬಿತ್ತಾ ಇದೆ ಅಂತಂದ್ರೆ, ನಾವು ಇವತ್ತಲ್ಲ ನಾಳೆ ಶ್ರೀಮಂತರಾಗ್ಬೋದು.
ಹ್ಮ್
ಶ್ರೀಮಂತರಾಗೋದು ಅಂತಂದ್ರೆ ಮುಖ್ಯವಾಗಿ ನಾನು ಹೇಳ್ದಂಗೆ ಬೇರೆಯವರು ಕೇಳೋ ತರದ್ದು ಒಂದು ಪರಿಸ್ಥಿತಿ ಕಡೆಗೆ ಹೋಗೋದು, ಜೊತೆಗೆ ನಮ್ಗೆ ಏನ್ ಬೇಕೋ ವಸ್ತುಗಳನ್ನ ನಾವು ಕೊಳ್ಳೋದು, ಅದನ್ನ ಬಳಸಿ ಎಸೆಯೋದು.
ಹ್ಮ್ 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 ಕೊಳ್ಳುವುದು,
ಸೊ ಆ ತರದ್ದು ಒಂದು ಅದು ಒಂದು ಒಳ್ಳೆ ಜೀವನ ಅನ್ನೋದು ಕಲ್ಪನೆ.
ಹ್ಮ್ ಕಲ್ಪನೆ.
ಸೊ ಆ ಕಲ್ಪನೆನ ಈಗಿನ ಮಾಡರ್ನ್ ಎಜುಕೇಶನ್ ಹುಟ್ಟಾಕ್ತಾ ಇದೆ.
ಹ್ಮ್ ಹ್ಮ್
ಸೊ ಇದು ಈ ತರದ ಒಂದು ಕನಸಿಟ್ಕೊಂಡು ಇಡೀ ಒಂದು ಶಿಕ್ಷಣ, ಇಡೀ ಒಂದು ಸಮಾಜನ ನಾವು ಇಡೀ ಒಂದು ಹೊಸ ಒಂದು ತಲೆಮಾರನ್ನೇ ಈ ತರದ್ದು ಒಂದು ಕನಸಿಟ್ಕೊಂಡು ನಾವು ಹೊರಗಡೆ ತರ್ತಾ ಇರ್ಬೇಕಾದ್ರೆ ಎರಡು ಮೂರು ದೊಡ್ಡ ಸಮಸ್ಯೆಗಳು ಇವತ್ತು ಕಾಡ್ತಾ ಇದೆ.
ಹ್ಮ್ ಹೌದು. ಹ್ಮ್
ಸೊ ಅದರಲ್ಲಿ ಒಂದು ದೊಡ್ಡ ಸಮಸ್ಯೆ, ಈ ತರದ ಒಂದು ಕನಸು ಇರೋದ್ರಿಂದ ಒಂದು ದೊಡ್ಡ ಸಮಸ್ಯೆ ಅಂದ್ರೆ ಪರಿಸರ ಸಮಸ್ಯೆ.
ಹ್ಮ್ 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 ಹ್ಮ್
ಸೊ ನಿಮ್ಮೆಲ್ಲರಿಗೂ ಗೊತ್ತಿರೋ ತರ ಇವತ್ತು ಯಾರು ಶ್ರೀಮಂತರಾಗಿರ್ಲಿ, ಬಡವ ಆಗಿರ್ಲಿ, ಕೆಳಜಾತಿಯನಾಗಿರ್ಲಿ, ಮೇಲ್ಜಾತಿನಾಗಿರ್ಲಿ, ಗಂಡಾಗ್ಲಿ ಹೆಣ್ಣಾಗಿರ್ಲಿ, ಎಲ್ಲರಿಗೂ ಕೂಡ ಇವತ್ತು ಗಾಳಿ, ನೀರು, ಮಣ್ಣು ಬೇಕೇ ಬೇಕು.
ಹ್ಮ್ ಹ್ಮ್ ಹೌದು ಹೌದು.
ನಾವು ಬದುಕ್ಬೇಕು ಅಂದ್ರೆ ಅದ್ ಮೂರು ಬೇಕೇ ಬೇಕು. ಅದಿಲ್ಲದೆ ನಾವ್ಯಾರು ಬದುಕಕ್ ಸಾಧ್ಯನೇ ಇಲ್ಲ.
ಹ್ಮ್
ಸೊ ಬಟ್ ಇವತ್ತೇನಾಗ್ತಿದೆ ಅಂದ್ರೆ, ನಾವು ಈ ತರದ್ದು ಒಂದು ಕನಸು ಇಟ್ಕೊಂಡು ಎಲ್ಲರೂ ನಾವು ಅಂಬಾನಿ ಆಗೋ ಕಡೆ ಪ್ರಯತ್ನ ಮಾಡ್ತಿರೋದ್ರಿಂದ ಏನಾಗ್ತಿದೆ ಅಂತಂದ್ರೆ, ಗಾಳಿ, ನೀರು, ಮಣ್ಣನ್ನು ಮೂರು ಹಾಳು ಮಾಡ್ಕೊಂತಾ ಇದೀವಿ.
ಹ್ಮ್ ಹಾಳು ಮಾಡ್ಕೊಂಡಿದೆ, ಪರಿಸರ ಕೆಟ್ಟೋಗಿದೆ.
ಯಾಕಂದ್ರೆ ಅದಕ್ಕೆ ಬೇಕಾಗಿರೋ ಎಲ್ಲಾ ವಸ್ತುಗಳನ್ನ ನಾವು ಭೂಮಿಯಿಂದಾನೇ ತೆಗಿಬೇಕು, ಪರಿಸರದಿಂದಾನೇ ತೆಗಿಬೇಕು, ಅದನ್ನ ಬಳಸಿ ಎಸಿಬೇಕು.
ಹೌದು
ಸೊ ಹಂಗಾಗಿ <clears throat> ಏನಾಗ್ತಾ ಇದೆ ಅಂತಂದ್ರೆ, ಇಡೀ ಪ್ರಾಸೆಸ್ ಅಲ್ಲಿ ನಾವು ಗಾಳಿ, ನೀರು, ಮಣ್ಣು ಹಾಳು ಮಾಡ್ಕೊಂತಾ ಇದೀವಿ. ಇದು ಎಷ್ಟು ಮಟ್ಟಿಗೆ ಹೋಗಿದೆ ಇವತ್ತು ನಿಮ್ಗೆ ಗೊತ್ತಿದೆ. ಡೆಲ್ಲಿಲೆಲ್ಲ ನಾವು ಗಾಳಿ ಮಟ್ಟ ಎಷ್ಟು ಕೆಟ್ಟದಾಗಿದೆ ಅಂತ ಹೇಳಿ ನಾವು ಸ್ಕೂಲಿಗೆ ರಜಾ ಕೊಡೋ ಮಟ್ಟಕ್ಕೆ ಬಂದ್ಬಿಟ್ಟು.
ಹೌದೌದು, ಉಸಿರಾಡೋದೇ ಕಷ್ಟ. ಹೌದೌದು.
ಸೊ ನಾವು ಏನು ಡೆಲ್ಲಿ ಅನ್ನೋದು ನಮ್ಮ ರಾಜಧಾನಿ ಬಹಳ ಹೆಮ್ಮೆ ಅಂತ ಅನ್ಕೊಂತಾ ಇದೀವೋ, ಆ ಜಾಗನೇ ಇಷ್ಟು ಕೆಟ್ಟದಾಗಿ ಮಾಡ್ಕೊಂಡಿದೆ.
ಹ್ಮ್
ಅಲ್ಲಿ ಬೇಕಾಗಿರೋ ಸರಿಯಾಗಿರೋ ನೀರ್ ಸಿಗ್ತಾ ಇಲ್ಲ, ಸರಿಯಾಗಿರೋ ಗಾಳಿ ಸಿಗ್ತಾ ಇಲ್ಲ, ಸರಿಯಾಗಿರೋ ಆಹಾರ ಸಿಗ್ತಾ ಇಲ್ಲ, ಹಿಂಗ್ ಮಾಡ್ಕೊಂಡಿದೀವಿ.
ಹೌದು,
ಸೊ ತುಂಬಾ ಅಧ್ಯಯನ ಏನ್ ಹೇಳ್ತೀನಿ ಅಂದ್ರೆ, ನಾವು ಇನ್ನು ಉಳಿದಿರೋದು ಭೂಮಿ ಮೇಲೆ ಇನ್ನು ಕೇವಲ ಒಂದು 30ರಿಂದ 50 ವರ್ಷ ಅನ್ನೋದು ತುಂಬಾ ಗೊತ್ತಾಗ್ತಾ ಇದೆ. ಯಾಕೆಂದ್ರೆ ಇದೇ ತರ ಈ ವಿಜ್ಞಾನಗಳು ಹೇಳ್ತಾ ಇದೆ.
ವಿಜ್ಞಾನಿಗಳೇ ಹೇಳಿದ್ದಾರೆ,
ಸೊ ಇದೇ ತರ ಹೋಯ್ತು ಅಂತಂದ್ರೆ ನಾವು ಈ ಮೂರು ಹಾಳು ಮಾಡ್ಕೊಂಡು ಬದುಕಕ್ಕೆ ಆಗದೆ ಇರೋ ಪರಿಸ್ಥಿತಿ ನಾವು ಮಾಡ್ಕೊಂತಾ ಇದೀವಿ. ಸೊ ಇದಕ್ಕೆ ಒಂದು ಬಹಳ ಮುಖ್ಯವಾದ ಕಾರಣ ನಮ್ಮ ಇವತ್ತಿನ ಶಿಕ್ಷಣ, ಮಾಡರ್ನ್ ಎಜುಕೇಶನ್. ಯಾಕಂದ್ರೆ ಅದು ಈ ತರದ ಒಂದು ಕನಸನ್ನ ಹುಟ್ಟು ಹಾಕ್ತಾ ಇದೆ.
ಬಿತ್ತುತ್ತಾ ಹೋಗ್ತಾ ಇದೆ.
ಸೊ ಅದು ಮೊದಲನೇ ದೊಡ್ಡ ಸಮಸ್ಯೆ ಈಗಿರೋ ಮಾಡರ್ನ್ ಎಜುಕೇಶನ್ ಅಲ್ಲಿ. ಆಮೇಲೆ ಎರಡನೇ ದೊಡ್ಡ ಸಮಸ್ಯೆ ಅನ್ನೋದು ದೊಡ್ಡ ಅಸಮಾನತೆ ಉಂಟಾಗ್ತಾ ಇದೆ ಇಡೀ ಸಮಾಜದಲ್ಲಿ.
ಇದು ಹಣದ ವಿಚಾರದಲ್ಲಿ, ಸಂಪತ್ತಿನ.
ಹಣ ಅಂತಂದಲ್ಲ, ಬೇರೆ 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 ರೀತಿಯ ಸಂಪತ್ತು ಬಹಳ ಮುಖ್ಯವಾದ ಅದರಲ್ಲಿ. ಬೇರೆ ಬೇರೆ ತರದ ಆಗ್ತಿದೆ. ನಿಮಗೆ ಗೊತ್ತಿರೋ ತರ ಈಗ ಕಳೆದ ವರ್ಷ ನೀವು ಆಕ್ಸ್ಫಾಮ್ ರಿಪೋರ್ಟ್ಸ್ ನಲ್ಲಿ ಈಗ ನಮ್ ದೇಶದಲ್ಲೇ ಉದಾಹರಣೆ ತಗೊಂಡ್ರೆ 70% ಸಂಪತ್ತು ಏನ್ ನಮ್ ದೇಶದಲ್ಲಿ ತಯಾರಾಗಿತ್ತು ಕೇವಲ 10% ಜನದ ಹತ್ರ ಸಿಕ್ಕಾಕೊಂಡಿದೆ.
ಹೌದು.
ಅಥವಾ ಇಡೀ ನಮ್ ದೇಶದಲ್ಲೇ ಕೇವಲ 1% ಜನದ ಹತ್ರ 40% ಸಂಪತ್ತು ಸಿಕ್ಕಾಕೊಂಡಿದೆ.
ಸೇರ್ಕೊಳ್ಳಿ,
ಸೊ ಇದೇನ್ ಹೇಳ್ತೀನಿ, ಶ್ರೀಮಂತರು ಶ್ರೀಮಂತರಾಗ್ತಾರೆ, ಬಡವರು ಬಡವರಾಗ್ತಾರೆ. ಯಾಕೆಂತಂದ್ರೆ ನಾವು ಅಂಬಾನಿ ಆಗ್ಬೇಕು ಅಂತ, ನಾವು ಇನ್ನೊಬ್ರು ಶ್ರೀಮಂತರಾಗ್ಬೇಕು ಅಂದ್ರೆ ಇನ್ನೊಬ್ರು ಬಡವರು ಮಾಡ್ಲೇಬೇಕು.
ಮಾಡ್ಲೇಬೇಕು.
ಯಾಕೆಂದ್ರೆ ಇರೋ ವಸ್ತುಗಳಷ್ಟೇ ಭೂಮಿ ಮೇಲೆ. ಅಂದ್ರೆ 10 ಟೊಮೆಟೊ ಇದ್ದ ನನಗೆ 1 ಟೊಮೆಟೊ ಬದಲು 7 ಟೊಮೆಟೊ ಬೇಕು ಅಂತಂದ್ರೆ ಇನ್ನು ಉಳಿದವ್ರು ಕಡಿಮೆ ಆಗೇ ಆಗುತ್ತೆ.
ಕಡಿಮೆ ಆಗೇ ಸಹಜ.
ಸೊ ಅದು ಸಹಜ. ಸೊ ಹಂಗಾಗಿ ಏನಾಗ್ತಾ ಇದೆ ಅಂತಂದ್ರೆ, ಇವತ್ತು ಈ ಶಿಕ್ಷಣ ವ್ಯವಸ್ಥೆಯಿಂದ ಯಾರು ಹೊರಗಡೆ ಬರ್ತಾ ಇದೀವೋ ಅದು ದೊಡ್ಡ ಒಂದು ಅಸಮಾನತೆಯನ್ನು ಕೂಡ ಉಂಟು ಮಾಡ್ತಾ ಇದೆ ಅಂತ ಅನ್ನೋದು ಎರಡನೇದು.
ಆಮೇಲೆ ಮೂರನೇದು, ಇದರಿಂದ ಆಚೆಗೆ ಹಾಳಾಗೋಗ್ಲಿ, ಏನೋ ನಾವು ಎಲ್ಲರೂ ಎಷ್ಟ ಅಂಬಾನಿ ಆಗಿರೋರು ಸಂತೋಷವಾಗಿದಾರ ಅಂತ ಅನ್ನೋ ಪ್ರಶ್ನೆ ನೋಡೋರು ಅದೂ ಇಲ್ಲ.
ಹೌದೌದು, ನೆಮ್ಮದಿಯ ಪ್ರಮಾಣ
ಯಾಕೆಂತಂದ್ರೆ ಇವತ್ತು ನೆಮ್ಮದಿನೂ ಇಲ್ಲ, ಹಂಗಾಗ್ತಾ ಇದೆ. ಅದನ್ನು ತುಂಬಾ ಅಧ್ಯಯನಗಳು ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದೆ. ಯಾಕೆಂತ ನಾವು ಅದು ಆಸೆಗಳ ಮಿತಿನೇ ಇಲ್ಲ ಅದ್ರಲ್ಲಿ.
ಇಲ್ಲ.
ಸೊ ಇವತ್ತು ಸಣ್ಣ ಕಾರ್ ಬೇಕು, ನಾಳೆ ದೊಡ್ಡ ಕಾರ್ ಬೇಕು, ಸೊ ಇನ್ನೊಂದು ಈ ಕಾರ್ ಹೋಗಿರುತ್ತೆ, ಇನ್ನೊಂದು ಹೊಸ ಕಾರ್ ಬೇಕು.
ಹೌದೌದು.
ಸೊ ಅದು ಮುಗಿಯೋದೇ ಇಲ್ಲ. ಸೊ ಈ ಪ್ರಾಸೆಸ್ ಅಲ್ಲಿ ನಮ್ಗೆ ನೆಮ್ಮದಿನೂ ಇಲ್ದಂಗೆ ಆಗ್ತಾ ಇದೆ. ಸೊ ಹಂಗಾಗಿ ಇದೆಲ್ಲಾ ರೀತಿಯಿಂದಾನು ಇವತ್ತು ಏನೋ ಒಂದು ಮಾಡರ್ನ್ ಎಜುಕೇಶನ್ ಅಂತ ಅನ್ಕೊಂಡು ನಾವೇನು ಓಡ್ತಾ ಇದೀವಿ ಅದ್ರ ಹಿಂದೆ, ಅದು ಈ ಮೂರು ದೊಡ್ಡ ಸಮಸ್ಯೆಗಳನ್ನ ಉಂಟು ಮಾಡ್ತಾ ಇದೆ. ಆಮೇಲೆ ಅದಷ್ಟೇ ಅಲ್ಲದೆ ಒಂದು ವ್ಯಕ್ತಿತ್ವ ಬೆಳವಣಿಗೆ ಏನೋ ಅವಕಾಶ ಇಲ್ಲ ಅಲ್ಲಿ ಹೆಚ್ಚು ಅಲ್ವಾ?
ಹೌದು.
ಯಾಕಂತಂದ್ರೆ ಒಬ್ಬೊಬ್ಬರಿಗೆ ಒಂದೊಂದು ಸಾಮರ್ಥ್ಯ ಇರುತ್ತೆ. ಇವತ್ತು ಎಲ್ಲರಿಗೂ ಒಂದೇ ತರ ಎಕ್ಸಾಮ್ ಕೊಡ್ತೀವಿ ನಾವು. ಈಗ ಎಲ್ಲಾ ಪ್ರಾಣಿಗಳಿಗೂ ಮರ ಹತ್ತಿ ಅಂತಂದ್ರೆ ಮರ ಹತ್ತಕ್ ಸಾಧ್ಯ ಇಲ್ಲ.
ಆಗಲ್ಲ.
ಕೋತಿ ಮರ ಹತ್ಬೋದು, ಬಟ್ ಅದೇನೆ ನೀವು ಆಮೆಗ್ ಮರ ಹತ್ತೋದು ಹೆಂಗ್ ಸಾಧ್ಯ?
ಆಗಲ್ಲ.
ಆಮೆ ಸಾಮರ್ಥ್ಯನೇ ಬೇರೆ, ಹುಲಿ ಸಾಮರ್ಥ್ಯನೇ ಬೇರೆ.
ಹೌದೌದು.
ಸೊ ಇವತ್ತು ಶಿಕ್ಷಣ ವ್ಯವಸ್ಥೆನ ಅದನ್ನು ಗುರ್ಸಕ್ ಆಗ್ತಿಲ್ಲ, ಎಲ್ಲರಿಗೂ ಒಂದೇನೆ. ಸೊ ಎಲ್ಲರೂ ಒಂದೇ ಎಕ್ಸಾಮ್ ಒಂದೇ ತರ ಪಾಸ್ ಆಗ್ಬೇಕು ಅನ್ನೋ ನಿರೀಕ್ಷೆ ಇದೆ.
ಮುಖ್ಯವಾಗಿ ಹೌದೌದು.
ಸೊ ಹಂಗಾಗಿ ಆ ವ್ಯಕ್ತಿತ್ವ ಬೆಳವಣಿಗೆನೂ ಅವಕಾಶ ಇಲ್ದಂಗ್ ಆಗಿದೆ.
ವ್ಯಕ್ತಿಯ ಸಾಮರ್ಥ್ಯಗಳು ಗೊತ್ತಿರಲ್ಲ, ವ್ಯಕ್ತಿಯ ಇಚ್ಛೆ ಅಥವಾ ಅವನ ಅಭಿಲಾಷೆ ಏನು ಅನ್ನೋದು ಗೊತ್ತಿಲ್ಲದೇನೆ ಒಂದು ಬ್ಲೈಂಡ್ ಆಗಿ ಕೊಡ್ತಕ್ಕಂಥ ಶಿಕ್ಷಣದಿಂದ ಈಗ 10-15 ವರ್ಷ LKGಯಿಂದ ಒಂದು MA ತನಕ ಮುಗಿಸಿದ್ರೆ ಒಂದು 15-20 ವರ್ಷ ಓದಿರ್ತಾನೆ.
ಇಲ್ಲ. ಹೌದು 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 ಹೌದು.
ಹೊರಗಡೆ ಬಂದ್ಮೇಲೆ ಏನ್ ಬದುಕ್ಬೇಕು ಅಂತಂದ್ರೆ ಯಾರಿಗೂ ಏನು ಗೊತ್ತಿಲ್ಲ.
ಇಲ್ಲ. ಆಮೇಲೆ ನಿರೀಕ್ಷೆ ಇದೆ,
ಸರ್ಕಾರವೇ ಏನಾದ್ರೂ ಕೊಡ್ಬೇಕು ಅಂತ ನಿರೀಕ್ಷೆ ಮಾಡ್ತಾನೆ. ಹಾಗಾದ್ರೆ ಇಷ್ಟು ವರ್ಷ ಕಲ್ತಿದ್ದೇನು ಅನ್ನೋ ಪ್ರಶ್ನೆ ಉಳಿತದೆ.
ಪ್ರಶ್ನೆ ಕಾಡಕ್ಕೆ ಶುರು ಆಗ್ತಿದೆ.
ಇದನ್ನ ಹೇಗೆ ಪರಿಹರಿಸೋದು?
ಇದಕ್ಕಿಂತ ಮುಂಚೆ ಒಂದೆರಡು ಸ್ಟ್ಯಾಟಿಸ್ಟಿಕ್ಸ್ ಹೇಳ್ಬೇಕು ಅಂತ ಅನ್ಕೊಂಡಿದ್ದು, ಅಂದ್ರೆ ಇದು ಹೊರಗಡೆ ಬರ್ತಿದಾರಲ್ಲ, ಆದ್ರೆ ಎಷ್ಟ್ ಜನ ಕೆಲಸ ಸಿಗ್ತಾ ಇದೆ. ಯಾಕಂದ್ರೆ ಮಿಕ್ಕಿದೆಲ್ಲಾ ವಿಚಾರ ಹೊಟ್ಟೆ ತುಂಬಿದ ಮೇಲೆ ಮಾಡಕ್ಕಾಗೋದು, ಹೊಟ್ಟೆ ತುಂಬದೇ ಬಹಳ ಮುಖ್ಯ, ಹೊಟ್ಟೆ ತುಂಬಿಸ್ಕೊಳ್ಳೋದು.
ಹ್ಮ್
ಸೊ ಎಷ್ಟ್ ಜನ ಕೆಲಸ ಸಿಗ್ತಿದೆ ಅಂತ ನೋಡಿದ್ರೆ 2017 ಒಂದೆರಡು ಸ್ಟ್ಯಾಟಿಸ್ಟಿಕ್ಸ್ ಇತ್ತು ನನ್ನ ಹತ್ರ.
ಹ್ಮ್
2017ರಲ್ಲಿ ಮುಖ್ಯವಾಗಿ ವೆಸ್ಟ್ ಬೆಂಗಾಲ್ ಗವರ್ಮೆಂಟ್ ಒಂದು 6,000 ಪೋಸ್ಟ್, ಅದು ಮುಖ್ಯವಾಗಿ ಕ್ಲಾಸ್ 4 ಅಂದ್ರೆ ಅತಿ ಕಡಿಮೆ ದರ್ಜೆಯ ಪೋಸ್ಟ್ ಅನ್ನ ಕಾಲ್ ಫಾರ್ ಮಾಡಿದಾಗ ಅದಕ್ಕೆ 25 ಲಕ್ಷ ಜನ ಅಪ್ಲಿಕೇಶನ್ ಹಾಕಿರೋದು.
ನೌಕರರು 2000 ಪೋಸ್ಟ್.
6,000 ಪೋಸ್ಟ್ಗೆ 25 ಲಕ್ಷ ಜನ ಅಪ್ಲಿಕೇಶನ್ಸ್ ಗಳು ಬಂದಿರೋದು. ಸೊ ಅದೇ ತರ ಉತ್ತರ ಪ್ರದೇಶದಲ್ಲಿ ನೋಡಿದ್ರೆ 2015ರಲ್ಲಿ 23 ಲಕ್ಷ ಅಪ್ಲಿಕೇಶನ್ಸ್ ಕೇವಲ 400 ಪೋಸ್ಟ್ಗಳಿಗೆ, ಅದು ಲೋಯೆಸ್ಟ್ ಪಾಸಿಬಲ್ ಅಂತಂದ್ರೆ ಅಲ್ಲಿ ಕ್ಲೀನಿಂಗು ಈ ತರದ್ದೆಲ್ಲ ಇರುತ್ತಲ್ಲ ಆ ತರದಕ್ಕೆ.
ಹ್ಮ್ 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 ಹೌದೌದು. ಹ್ಮ್ ಹ್ಮ್
ಅದರಲ್ಲಿ 23 ಲಕ್ಷ ಜನದಲ್ಲಿ ಹೆಚ್ಚು ಕಡಿಮೆ 1.5 ಲಕ್ಷ ಜನ ಗ್ರಾಜುಯೇಟ್ಸ್.
ಹ್ಮ್ ಹ್ಮ್
ಸೊ ಈ ಮಟ್ಟಕ್ಕೆ ನಮ್ಮ ಏನ್ ಶಿಕ್ಷಣ ಮುಗಿಸ್ಕೊಂಡ್ ಬಂದ್ಮೇಲೆ ಅನ್ನ ಹುಟ್ಟಿಸ್ಕೊಳ್ಳೋದೇ ಬಹಳ ದೊಡ್ಡ ಕಷ್ಟ ಆಗ್ತಿದೆ.
ಶಿಕ್ಷಣ ಅತಂತ್ರದ ಸ್ಥಿತಿ ಆಗ.
ಸೊ ಇದು ಬಹಳ ದೊಡ್ಡ ಸಮಸ್ಯೆ. ಸೊ ಹಂಗಾಗಿ ನಾವು ಏನ್ ಯೋಚನೆ ಮಾಡ್ತಾ ಇದೀವಿ ಅಂದ್ರೆ ಅದಕ್ಕೊಂದು ಪರಿಹಾರ ಅಂತಂದ್ರೆ ನಾವು ಬೇರೆ ತರದ ಒಂದು ಶಿಕ್ಷಣ ವ್ಯವಸ್ಥೆನೇ ಇವತ್ತು ಬೇಕಾಗಿದೆ ಅಂತ.
ಹ್ಮ್
ಆಮೇಲೆ ಶಿಕ್ಷಣ ಅಂತಂತಂದ್ರೆ ಕೇವಲ ಅದು ಒಂಥರ ಹಣ ಗಳಿಸೋದಾಗ್ಲಿ, ಶಿಕ್ಷಣ ಅಂದ ಮಾತ್ರಕ್ಕೆ ಕೇವಲ ಏನೋ ಒಂದ್ ಕಡೆ ಕೆಲಸ ತಗೊಂಡ್ಬಿಡೋದಾಗ್ಲಿ ಅಲ್ಲ.
ಹ್ಮ್
ಸೊ ಶಿಕ್ಷಣ ಅಂತಂದ್ರೆ ಮುಖ್ಯವಾಗಿ ಜ್ಞಾನ, ಅದು ಜ್ಞಾನ ಸಂಪಾದನೆ ಮಾಡೋದು.
ಹ್ಮ್
ಸೊ ಜ್ಞಾನ ಅಂತ ಅನ್ನೋದು ಅದ್ರ ಸುತ್ತ ಒಂದು ಪಾಲಿಟಿಕ್ಸ್ ಇರೋದು ನಾವು ಅರ್ಥ ಮಾಡ್ಕೋಬೇಕು ಅಂತ.
ಹ್ಮ್
ಯಾಕೆಂತಂದ್ರೆ ಇವತ್ತು ನಾವೇನು ಶಾಲೆ ಕಾಲೇಜಲ್ಲಿ ಕಲಿತೀವೋ ಅದಷ್ಟೇ ಜ್ಞಾನ ಅಂತ ಆಗ್ಬಿಡ್ತದೆ, ಅದರಿಂದ ಆಚೆಗೆ ಏನು ಜ್ಞಾನ ಇಲ್ಲ ಅಂತ.
ಹ್ಮ್ ಹ್ಮ್
ಸೊ ಅದು ಸಂಪೂರ್ಣವಾಗಿ ಸುಳ್ಳು. ಯಾಕೆಂತಂದ್ರೆ ಜ್ಞಾನ ಅನ್ನೋದು ಎಲ್ಲಾ ನಾವ್ ಏನೇನ್ ಕ್ರಿಯೆಗಳು ಮಾಡ್ತೀವಿ ಎಲ್ಲದಕ್ಕೂ ಜ್ಞಾನ ಬೇಕು. ನೀವು ಸಣ್ಣ ಅಡಿಗೆ ಮಾಡೋದಿರ್ಬೋದು, ಒಂದು ಉಪ್ಪಿಟ್ಟು ಮಾಡ್ಬೇಕು ಅಂತಂತಂದ್ರೆ ಅದಕ್ಕೊಂದು ಜ್ಞಾನ ಇರ್ಬೇಕು.
ಜ್ಞಾನ ಬೇಕು.
ರವೆ ಎಷ್ಟು ಮಟ್ಟಕ್ಕೆ ಹುರಿಬೇಕು, ಯಾವಾಗ ಎಣ್ಣೆ ಹಾಕ್ಬೇಕು, ಯಾವಾಗ ಏನ್ ಹಾಕ್ಬೇಕು, ಅದೊಂದು ಜ್ಞಾನ ಅದೊಂದು ಜ್ಞಾನ ಇದೆ ಅದರಲ್ಲಿ.
ಅದೊಂದು ಹದ. ಹ್ಮ್
ಸೊ ಇವತ್ತು ನಾವೇನಾಗ್ಬಿಡ್ತಾ ಇದೆ ಅಂತಂದ್ರೆ ಆ ಉಪ್ಪಿಟ್ಟು ಮಾಡೋದಕ್ಕೆ ಏನು ಮಾಡ್ತೀಯಾರೋ ಅವ್ನಿಗೆ ಜ್ಞಾನ ಇಲ್ಲ ಅಂತ ನಾವು ಕನ್ಸಿಡರ್ ಮಾಡ್ಬಿಡ್ತಾ ಇದೀವಿ. ಅದು ದೊಡ್ಡ ಸಮಸ್ಯೆ. ಆಸ್ ಲಾಂಗ್ ಆಸ್ ನೀವು ಫುಡ್ ಸೈನ್ಸ್ ಅಲ್ಲಿ ಒಂದು ಸರ್ಟಿಫಿಕೇಟ್ ಇಲ್ಲ ನಿನ್ನ ಹತ್ರ ಇದೆ ಅಂತ ನಿನಗೆ ಜ್ಞಾನ ಇಲ್ಲ ಗುರು ಅನ್ನೋ ಮಟ್ಟಕ್ಕೆ ಬಂದ್ಬಿಡ್ತಾ ಇದೆ. ಸೊ ಕೃಷಿ ಉದಾಹರಣೆ ತಗೊಂಡ್ರೆ ಒಬ್ಬ ರೈತಂಗೆ ಎಲ್ಲದಕ್ಕೂ ಜ್ಞಾನ ಬೇಕು. ಅವ್ನು ಸರಿಯಾಗಿರೋ ಬೀಜ ಆಯ್ಕೆ ಮಾಡೋದ್ರಿಂದ ಹಿಡಿದು ಅದಕ್ಕೆ ಯಾವ ಸಮಯದಲ್ಲಿ ಬೀಜ ಹಾಕ್ಬೇಕು ಅನ್ನೋದ್ರಿಂದ ಹಿಡಿದು ರೋಗ ಬಂದಾಗ ಏನ್ ಮಾಡ್ಬೇಕು ಎಲ್ಲದಕ್ಕೂ ಜ್ಞಾನ ಬೇಕು. ಬಟ್ ಆಸ್ ಲಾಂಗ್ ಆಸ್ ಅವ್ನಿಗೆ ಅಗ್ರಿಕಲ್ಚರ್ ಸರ್ಟಿಫಿಕೇಟ್ ಇಲ್ಲ ಅಂತಂದ್ರೆ ಜ್ಞಾನ ಇಲ್ಲ ಅಂತ ನಾವು ಲೆಕ್ಕ ತಗೊಂಡ್ಬಿಡ್ತಾ ಇದೀವಿ. ಇದು ದೊಡ್ಡ ಸಮಸ್ಯೆ. ಸೊ ಹಂಗಾಗಿ ಒಂದು ಸ್ಟ್ರಕ್ಚರಲ್ ಇನ್ಇಕ್ವಾಲಿಟಿನ ಇದು ಉಂಟು ಮಾಡ್ತಾ ಇದೆ. ಅಂದ್ರೆ ಜ್ಞಾನದ ನಾಲೆಜ್ ಅಲ್ಲೇ ಒಂದು ಇನ್ಇಕ್ವಾಲಿಟಿಯನ್ನ ಉಂಟು ಮಾಡ್ತಾ ಇದೆ. ಸೊ ಹಂಗಾಗಿ ನಾವಿಲ್ಲಿ ಇದೆಲ್ಲದನ್ನು ತಲೆಯಲ್ಲಿ ಇಟ್ಕೊಂಡು ಒಂದು ಆಲ್ಟರ್ನೇಟ್ ಆದಂತ ಒಂದು ಪರ್ಯಾಯವಾದಂತ ಒಂದು ಶಿಕ್ಷಣ ಅವಶ್ಯಕತೆ ಇದೆ, ನಿಜವಾದ ಶಿಕ್ಷಣ ಅವಶ್ಯಕತೆ ಇದೆ ಅನ್ನೋದನ್ನ ನಾವಿಲ್ಲಿ ಪ್ರಯತ್ನ ಮಾಡ್ತಾ ಇದೀವಿ.
ನನ್ನ ಹೆಸರು ಪ್ರೀತಮ್ ಅಂತ. ನಾನು ಇಲ್ಲೇ ಮಂಡ್ಯ ಜಿಲ್ಲೆ KR ಪೇಟೆ ತಾಲೂಕು ಚೌಡನಹಳ್ಳಿ ಅನ್ನೋ ಒಂದು ಚಿಕ್ಕ ಹಳ್ಳಿಯಿಂದ ಬಂದಿದ್ದೀನಿ. ಮೊದಲು ನಾನು ಸ್ಕೂಲ್ಗೆ ಹೋಗ್ತಿದ್ದೆ, ಸ್ಕೂಲಿಂದ ಕಾಲೇಜ್ ಹೋದೆ. ಕಾಲೇಜಲ್ಲಿ ಡ್ರಾಪ್ ಮಾಡಿದೆ, ಓದಕ್ಕೆ ಇಷ್ಟ ಇರಲಿಲ್ಲ ಅಂತ ಡ್ರಾಪ್ ಮಾಡಿದೆ. ಅಲ್ಲಿ ಬೇರೆ ಕಡೆ ಎಲ್ಲ ಕೆಲಸ ಎಲ್ಲ ಮಾಡ್ತಿದ್ದೆ, ಬಾರ್ ಬಿಲ್ಡಿಂಗು, ಕಬ್ಬಣ ಕಟ್ಟೋದು, ಮತ್ತೆ ಬೇಕರಿ ಕೆಲಸ, ಆ ರೀತಿ ಎಲ್ಲ ಮಾಡಿದೆ. ಆಮೇಲೆ ಇಲ್ಲಿ ಈ ತರ ಒಂದು ಮೇಲ್ಕೋಟೆಯಲ್ಲಿ ಹೊಸ ಜೀವನಾಧಾರಿ ಕೇಂದ್ರ ಇದೆ ಅಂತ ಗೊತ್ತಾಯ್ತು. ಅಂದ್ರೆ ನಮ್ಮ ತಂದೆಯವರು ರೈತ ಸಂಘದಲ್ಲಿದ್ರು. ಅವ್ರಿಗೆ ಇಲ್ಲಿ ಅವರೊಬ್ರು ಪರಿಚಯ ಇದ್ರು. ಅವ್ರ ಮುಖಾಂತರ ನಮ್ಮ ತಂದೆಯವರು ಗೊತ್ತಾಗಿ ಅದನ್ನ ನನಗೆ ಹೇಳಿದ್ರು. ಅಂದ್ರೆ ನಾವು ಇಲ್ಲಿಗೆ ಬರೋಕ್ಕಿಂತ ಮೊದಲು ಕಾಲೇಜ್ ಬಿಟ್ಟಿದ್ರಿಂದ ಹೆಂಗಿರು ಕಾಲೇಜ್ ಬಿಟ್ಟಿದ್ದೀನಿ, ಇಲ್ಲಿಗಾರು ಹೋಗೋಣ ಅಂತ ಒಂದು ಅನ್ಕೋತಿದ್ದೆ. ಮತ್ತೆ ಇಲ್ಲಿ ಇನ್ನೊಂದು ಹೇಳಿದ್ದು, ನೀವು ಕಾಲೇಜು ಇಲ್ಲಿ 4 ವರ್ಷ ಓದಾದ್ಮೇಲೆ 4 ವರ್ಷ ಆದ್ಮೇಲೆ ನಿಮ್ಗೆ ಇಲ್ಲೇ ಕೆಲಸ ಒಂದು ನಾವೇ ಸೇರಿಸ್ತೀವಿ ಅಂತ ಹೇಳಿದ್ರು. ನಾನು 4 ವರ್ಷ ಹೆಂಗಿರು ಕೆಲಸ ಸಿಕ್ತಂಗೂ ಆಗುತ್ತೆ, ಮತ್ತೆ ಆಚೆ ದುಡ್ದಂಗೂ ಆಗುತ್ತೆ, ಮತ್ತೆ ಇಲ್ಲಿ ಓದ್ದಂಗೂ ಆಗುತ್ತಲ್ಲ ಅಂತ ಹೇಳಿ ಕೆಲ್ಸಕ್ಕೆ ಸೇರ್ಕೊಂಡೆ. ಕೆಲ್ಸಕ್ಕೆ ಅಂದ್ರೆ ಇಲ್ಲಿಗೆ ಬಂದು ಸೇರ್ಕೊಂಡೆ. ಅದಾದ್ಮೇಲೆ ಹಂಗೆ ನಿಧಾನಕ್ಕೆ ಹೋಗ್ತಾ ಹೋಗ್ತಾ ಅದು ಬದಲಾಗಕ್ ಶುರು ಆಗ್ತು. ಇಲ್ಲಿ ನಾನು ಅನ್ಕೋತಿದ್ದಕ್ಕೂ ಮತ್ತೆ ವಾತಾವರಣಕ್ಕೂ ಸೆಟ್ ಆಗಿ ಇಲ್ಲಿ ಹೇಳ್ಕೊಡ್ತಿರೋದೆಲ್ಲ ನಾನು ಅನ್ಕೋತಿರೋದಕ್ಕೂ ಹೊಂದ್ಕೊಂತು. ಹಾಗಾಗಿ ಇಲ್ಲೇ ಇರ್ಬೇಕು ಅಂತ ಹೇಳಿ ಈಗ ಕೃಷಿ ಮತ್ತು ಜೇನ್ ಸಾಗಾಣಿಕೆ ಮಾಡ್ತಾ ಇಲ್ಲಿ ವಿದ್ಯಾರ್ಥಿಯಾಗಿದ್ದೀನಿ. ಅಂದ್ರೆ ನಾನು ಮೊದಲು ತುಂಬಾ ಓದ್ತಿರ್ಲಿಲ್ಲ, ಅಂದ್ರೆ ನಾನೇ ಸ್ವಂತ ಕುತ್ಕೊಂಡು ಯಾವ್ದನ್ನೂ ಓದ್ತಿರ್ಲಿಲ್ಲ. ಈಗ ಬುಕ್ಗಳು ಓದೋದು, ಬೇರೆ ಅಬ್ಸರ್ವ್ ಮಾಡೋದು, ಆ ರೀತಿ ಒಂದು ಯೋಚನೆ ಮಾಡ್ತಿದ್ದೀನಿ, ಮತ್ತೆ ಓದ್ತಿರ್ತೀನಿ. ಮತ್ತೆ ಇನ್ನೊಂದು ಚರ್ಕ ಹೊಸದಾಗಿ ಪರಿಚಯ ಆಗಿದ್ದು ನನಗೆ. ಇಲ್ಲಿಗೆ ಬಂದಾಗ ನನಗೆ ಚರ್ಕ ಅನ್ನೋದು ಗೊತ್ತಿರ್ಲಿಲ್ಲ. ಈ ಮಗ್ಗ ಎಲ್ಲ 8ನೇ ಕ್ಲಾಸಲ್ಲಿ ಪಾಠ ಮಾಡಿದಾಗ ನೋಡಿದ್ದಷ್ಟೇ. ಅದ್ ಬಿಟ್ರೆ ಇಲ್ಲಿಗೆ ಬಂದಾಗ ಮಗ್ಗ ಮತ್ತೆ ಅದೊಂದು ಗೊತ್ತಾಯ್ತು. ಚರ್ಕ ಒಂದು ಚೆನ್ನಾಗಿ ಪರಿಚಯ ಆಗಿ ಚರ್ಕ ಮಾಡೋದು ತುಂಬಾ ಕಲ್ತಿದ್ದೀನಿ. ಮತ್ತೆ ಇಲ್ಲೇ ಇನ್ನು ಕಂಟಿನ್ಯೂ ಮಾಡ್ಬೇಕು ಅಂತ ಅನ್ಕೊಂಡಿದೀನಿ. ಅಂದ್ರೆ ವಿಚಾರಗಳು ನಮ್ಗೆ ತುಂಬಾ ಚೆನ್ನಾಗಿ ಅರ್ಥ ಆಗ್ತಿರುತ್ತೆ. ನಾನು ಆಚೆ ಮಾಡೋದ್ಕಿಂತ ನಾನು ಅನ್ಕೋತಿರೋದ್ಕೂನು ಇಲ್ಲಿ ಹೇಳ್ಕೊಡ್ತಿರೋದ್ಕೂನು ಸೆಟ್ ಆಗಿರೋದ್ರಿಂದ ಇಲ್ಲೇ ಮುಂದುವರಿಬೇಕು ಅಂತ ಅನ್ಕೊಂಡಿದ್ದೀನಿ.
ಇಲ್ಲಿ ನಾವು ಈ ಜೀವನ ಶಾಲೆ ಅಂತ ಇದಕ್ಕೆ ಕರೆದಿದೀವಿ. ಸೊ ಈ ಜೀವನ ಶಾಲೆಯಲ್ಲಿ ಮುಖ್ಯವಾಗಿ ನಾವೇನ್ ಯೋಚನೆ ಮಾಡ್ತಾ ಇದೀವಿ ಅಂತಂದ್ರೆ ಇದು ಒಂದು ಎರಡು ಮುಖ್ಯವಾದಂತ ವಿಚಾರಗಳ ಮೇಲೆ ನಿಂತಿದೆ. ಅದು ಮೊದಲನೇ ವಿಚಾರ ಏನು ಅಂತಂದ್ರೆ ನಾಲೆಜ್ ಡೆಮಾಕ್ರಸಿ ಅಂತ. ಅಂದ್ರೆ ಜ್ಞಾನ ಅಂತ ಅನ್ನೋದು ಬೇರೆ ಬೇರೆ ತರ ಜಾಗದಲ್ಲಿ ಬೇರೆ ಬೇರೆ ತರ ಸ್ಪೇಸಸ್ ಅಲ್ಲಿ ಇದೆ ಅಂತ ಅನ್ನೋದನ್ನ ಮೊದಲು ಗುರುತಿಸ್ಬೇಕು ಅನ್ನೋದು ಬಹಳ ಮುಖ್ಯ. ರಾಕೆಟ್ ಸೈನ್ಸ್ ಎಷ್ಟು ಮುಖ್ಯನೋ ಅಷ್ಟೇ ಮುಖ್ಯ ಗುದ್ಲಿ ತಗೊಂಡು ಅದಕ್ಕಿಂತ ಮುಖ್ಯ, ಅದಕ್ಕಿಂತ ಮುಖ್ಯ ಹೆಚ್ಚು ಕಡಿಮೆ.
ಕೆಲಸ ಮಾಡು.
ಯಾಕಂದ್ರೆ ರೈತ ಊಟ ಕೊಟ್ಟ ಮೇಲೆನೆ ರಾಕೆಟ್ ಆರ್ಸಕ್ ಆಗದ್ ನಮಗೆ.
ರಾಕೆಟ್ ಆರ್ಸಕ್ಕಾಗಲ್ಲ.
ಸೊ ಹಂಗ ಇನ್ನೂ ಮುಖ್ಯ. ಸೊ ಹಂಗಾಗಿ ನಾವೇನ್ ಯೋಚನೆ ಮಾಡ್ತಾ ಇದೀವಿ ಅಂತಂದ್ರೆ ಎಲ್ಲಾ ಚಟುವಟಿಕೆಗಳಲ್ಲೂ ಬೇರೆ ಬೇರೆ ತರ ನಾಲೆಡ್ಜ್ ಇದೆ, ಅದೆಲ್ಲ ಅಷ್ಟೇ ಮುಖ್ಯ ಅನ್ನೋದನ್ನ ಗುರುತಿಸುವಂತ ಮೊದಲನೇ ಪ್ರಯತ್ನ. ಅದಕ್ಕೆ ನಾಲೆಜ್ ಡೆಮಾಕ್ರಸಿ ಅಂತ ಕರೀತಾರೆ. ಸೊ ನಾವು ಅದನ್ನ ಬಹಳ ಮುಖ್ಯವಾಗಿ ಇಟ್ಕೊಂಡಿದೀವಿ ಶಿಕ್ಷಣ ವ್ಯವಸ್ಥೆಯಲ್ಲಿ. ಸೊ ಎರಡನೇದು ಏನು ಅಂತಂದ್ರೆ ನಾನು ಅವಾಗ್ಲೇ ಹೇಳ್ದಂಗೆ ನಮ್ ಹೊಟ್ಟೆ ತುಂಬಿಸ್ಕೊಂಡ್ಮೇಲೆ ಮಿಕ್ಕಿದ್ದೆಲ್ಲ, ಅನ್ನ ಹುಟ್ಟಿಸ್ಕೊಳ್ಳೋದೇ ಬಹಳ ಮುಖ್ಯ.
ಹೌದು, ಮುಖ್ಯ.
ಅನ್ನ ಹುಟ್ಟಿಸ್ಕೊಂಡ್ಮೇಲೆ ಮಿಕ್ಕಿದ್ದೆಲ್ಲ ಬರುತ್ತೆ, ನಮ್ಮ ಆರ್ಟು ಕಲ್ಚರು ಮಿಕ್ಕಿದ್ದೆಲ್ಲ ಅದಾದ್ಮೇಲೆ ಬರೋದು.
ಎಲ್ಲವೂ ಎಲ್ಲವೂ.
ಸೊ ಹಂಗಾಗಿ ನಾವು ಅನ್ನ ಹುಟ್ಟಿಸ್ಕೊಳ್ಳೋ ಪ್ರಕ್ರಿಯೆ ಏನಿದೆಯಲ್ಲ, ಉದ್ಯೋಗ ಏನಿದೆ ಅದು ಸೆಂಟರ್ಡ್ ಆಗಿರ್ಬೇಕು ಅಂತ, ಅದ್ರ ಸುತ್ತ ಮಿಕ್ಕಿದೆಲ್ಲದನ್ನು ನಾವು ಹೇಳ್ಕೊಡಕ್ ಆಗ್ಬೇಕು ಅಂತ ಅನ್ನೋದು ಎರಡನೇ ಮುಖ್ಯವಾದಂತ ವಿಚಾರ.
ಹ್ಮ್. ಬದುಕಿಗೆ ಒಂದು ಭದ್ರತೆ. ಹ್ಮ್ ಹ್ಮ್.
ಸೊ ಬಟ್ ಆದ್ರೆ ಇಲ್ಲಿ ನಾವು ಯೋಚನೆ ಮಾಡ್ತಿರೋ ತರ ಕೆಲಸಗಳು ಯಾವ್ದು ಅಂತಂತಂದ್ರೆ, ಈ ಕೆಲಸಗಳು ಅದು ಹೆಚ್ಚು ಪರಿಸರಕ್ಕೆ ಪೂರಕವಾಗಿರ್ಬೇಕು. ಅಂದ್ರೆ ಈ ಸಮಸ್ಯೆಗಳೇನಿದೆಯಲ್ಲ ನಾವು ಎದುರಿಸ್ತಾ ಇದೀವಲ್ಲ, ಮಾತಾಡೋದ್ವಲ್ಲ, ಸೊ ಪರಿಸರ ಸಮಸ್ಯೆಯಿಂದ ಹೊರಗಡೆ ತರಕಾಗ್ಬೇಕು, ಸಮಾನತೆ ಕಡೆ ಹೋಗಕ್ಕಾಗ್ಬೇಕು, ನೆಮ್ಮದಿ ತಂದ್ಕೊಡಕ್ಕಾಗ್ಬೇಕು.
ಹೌದು ಹೌದು. ಹ್ಮ್ ಹ್ಮ್
ಸೊ ಆ ತರ ಉದ್ಯೋಗಗಳನ್ನ ನಾವು ಯೋಚನೆ ಮಾಡ್ತಾ ಇದೀವಿ.
ಹ್ಮ್
ಸೊ ಆ ತರ ಉದ್ಯೋಗಗಳು ಯಾವ್ದು ಅಂತ ನಾವು ಗುರುತಿಸ್ಕೋಬೇಕಾದ್ರೆ, ಸೊ ಬಹಳ ಮುಖ್ಯವಾಗಿ ನಾವು ಅರ್ಥ ಮಾಡ್ಕೋಬೇಕಾಗಿರೋದು, ನಾವು ಯಾವ ರೀತಿಯ ಒಂದು ಶಕ್ತಿ ಮೂಲನ ಬಳಸ್ತೀವಿ ನಮ್ಮ ಉದ್ಯೋಗಕ್ಕೆ, ನಾವು ಕೆಲಸ ಮಾಡೋದಕ್ಕೆ, ಅದಕ್ಕೂ ಒಂದು ಸಮಾಜಕ್ಕೂ ಒಂದು ಪರಿಸರಕ್ಕೂ ಸಂಬಂಧ ಇದೆ.
ಹ್ಮ್ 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 ಹ್ಮ್
ಸೊ ಇವತ್ತು ನಮ್ದೆಲ್ಲಾ ಎಕನಾಮಿಕ್ಸ್ ಅಂತ ಏನ್ ಕರಿತೀವಿ ಅಥವಾ ಅನ್ನ ಹುಟ್ಟಿಸ್ಕೊಳ್ಳೋ ಪ್ರಕ್ರಿಯೆ ಏನಿದೆ, ಎಲ್ಲ ಕೂಡ ನಡೀತಾ ಇರೋದು ಇವತ್ತು ಫಾಸಿಲ್ ಫ್ಯೂಯಲ್ಸ್ ಮೇಲೆ, ಅಂದ್ರೆ ಪಳಿಯುಳಿಕೆ ಇಂಧನದ ಮೇಲೆ.
ಹ್ಮ್ ಹ್ಮ್ ಹ್ಮ್.
ಅಂದ್ರೆ ಭೂಮಿ ಮೇಲೆ ನಮಗಿಂತ ಲಕ್ಷಾಂತರ ವರ್ಷ ಮುಂಚೆ ಯಾವ್ಯಾವ ಪ್ರಾಣಿಗಳಿದ್ವೋ ಅವೆಲ್ಲ ಯಾವ್ದಾವ್ದೋ ಕಾರಣಕ್ಕೆ ಭೂಮಿ ಒಳಗಡೆ ಸಿಕ್ಕಾಕೊಂಡು ಅದೇ ನಮ್ಗೆ ಇವತ್ತು ಇಂಧನ ಸಿಗ್ತಾ ಇದೆ.
ಕಳೆದೋಗೋಣ ಜಿದ್ದನ್ನು. ಇಂಧನಗಳಾಗಿದ್ದಾವೆ. ಹೌದು.
ಸೊ ಈ ಇಂಧನದ ಮೇಲೆ ನಮ್ದೆಲ್ಲಾ ಉದ್ಯೋಗಗಳು ನಡೀತಾ ಇರೋದು ಅದ್ರ ಮೇಲೆ ಇದೆ ಇವತ್ತು. ಸೊ ಇದ್ರ ದೊಡ್ಡ ಸಮಸ್ಯೆ ಏನು ಅಂತಂದ್ರೆ ಮೂರು. ಒಂದು, ಇದು ಇವತ್ತ ನಾಳೆ ಖಾಲಿ ಆಗ್ಬಿಡುತ್ತೆ.
ಹ್ಮ್.
ಸೊ ಎರಡನೇದು, ಇಡೀ ಪ್ರಾಸೆಸ್ ಅಲ್ಲಿ ಪರಿಸರ ಹಾಳಾಗುತ್ತೆ, ಅಂದ್ರೆ ಗಾಳಿ, ನೀರು, ಮಣ್ಣು ಹಾಳಾಗುತ್ತೆ. ಪೆಟ್ರೋಲ್ ನೀವು ತೆಗೆಯೋದ್ರಿಂದ ಹಿಡಿದು ಅದನ್ನ ಬಳಸೋ ತನಕನೂ ಹಾಳಾಗುತ್ತೆ, ಅದು ಎರಡನೇದು.
ಹಾಳಾಗ.
ಮೂರನೇದು, ಈ ರಿಸೋರ್ಸಸ್ ಮೇಲೆ ಕೆಲವೇ ಕೆಲವು ಜನದ ಹತ್ರ ಕಂಟ್ರೋಲ್ ಇದೆ, ಅದಕ್ಕೆ ಈವನ್ ಕೆಲವೇ ಕೆಲವು ದೇಶಗಳ ಹತ್ರ ಕಂಟ್ರೋಲ್ ಇದೆ ಇವತ್ತು.
ಹ್ಮ್ ಹ್ಮ್. ಕಂಟ್ರೋಲ್.
ಸೊ ಇವತ್ತು ಇಡೀ ದೇಶದ ಪ್ರಪಂಚದಲ್ಲಿ ಯುದ್ಧಗಳಾಗ್ತಿರೋದೇ ರಿಸೋರ್ಸ್ ಕಂಟ್ರೋಲ್ಸ್ಗೋಸ್ಕರ.
ಹ್ಮ್.
ಅಂದ್ರೆ ಯಾವ ಬೇರೆ ಬೇರೆ ತರದ ಶಕ್ತಿ ಮೂಲಗಳನ್ನ ಯಾರು ಹಿಡ್ಕೊಂತಾರೋ ಆ ದೇಶ ಎಲ್ಲ ಮಿಕ್ಕವರೆಲ್ಲ ಕೇಳ್ಬೇಕಾಗ್ ಬರುತ್ತೆ.
ಹೌದೌದು. ಅವರು ಬಲಿಷ್ಠ. ಹೌದು.
ಸೊ ಹಂಗಾಗಿ ಇದು ದೊಡ್ಡ ಸಮಸ್ಯೆ.
ಹ್ಮ್
ಸೊ ಹಂಗಾಗಿ ನಾವು ಯೋಚನೆ ಮಾಡ್ಬೇಕಾಗಿರುವಂತ ಒಂದು ಉದ್ಯೋಗ ಅಥವಾ ಆ ಶಕ್ತಿ ಮೂಲ ಹೆಂಗಿರ್ಬೇಕು ಅಂತಂದ್ರೆ, ಈ ಎಲ್ಲಾ ಸಮಸ್ಯೆ ನಾವು ಹೊರಗಡೆ ತರಬೇಕು, ಅದು ಎಲ್ಲರ ಹತ್ರನೂ ಇರಕ್ ಸಾಧ್ಯ ಆಗ್ಬೇಕು, ಜೊತೆಗೆ ಪರಿಸರ ಹಾಳು ಮಾಡಬಾರ್ದು, ಜೊತೆಗೆ <clears throat> ಖಾಲಿ ಆಗ್ಬಾರ್ದು.
ಹ್ಮ್ ಹ್ಮ್ ಹ್ಮ್. ಹೌದು. ಹ್ಮ್
ಸೊ ಆ ತರದ್ ಒಂದೇ ಒಂದು ಶಕ್ತಿ ಮೂಲ ಇವತ್ತು ನಮಗೆ ಕಾಣ್ತಾ ಇರೋದು ಯಾವ್ದು ಅಂತಂದ್ರೆ ಶ್ರಮ, ಫಿಸಿಕಲ್ ಲೇಬರ್.
ಹೌದು.
ಯಾಕೆ ಅಂತಂದ್ರೆ ಇದೊಂದೇ ಶಕ್ತಿ ಮೂಲ ಎಲ್ಲರ ಹತ್ರ ಇದೆ, ಶ್ರಮ ಅನ್ನೋದು ಎಲ್ಲರ ಹತ್ರ ಇದೆ.
ಹ್ಮ್ ಹ್ಮ್. ಹೌದು.
ಸೊ ಜೊತೆಗೆ ಇದು ತುಂಬಾ ಪರಿಸರಕ್ಕೆ ಪೂರಕವಾಗಿದೆ, ಇದರಿಂದ ಗಾಳಿ, ನೀರು, ಮಣ್ಣು ಹಾಳಾಗೋ ಪ್ರಮಾಣ ತುಂಬಾ ತುಂಬಾ ಕಡಿಮೆ.
ಹ್ಮ್. ಕಡಿಮೆ.
ಸೊ ಜೊತೆಗೆ ಮೂರನೇದು, ಇದು ಖಾಲಿ ಆಗಲ್ಲ, ನಾವು ಬದುಕಿರೋ ತನಕ ಖಾಲಿ ಆಗಲ್ಲ.
ಹೌದು. ಮತ್ತೆ ಶ್ರಮ ಸಂಸ್ಕೃತಿ ಅನ್ನೋದು ಒಂದು ನಿಜವಾದ ಆ,
ಸೊ ಹೌದು, ಹಂಗಾಗಿ ನಾವಿಲ್ಲೇನ್ ಯೋಚನೆ ಮಾಡ್ತಾ ಇದೀವಿ ಅಂದ್ರೆ, ಈ ಉದ್ಯೋಗಗಳು ನಾವಿಲ್ಲಿ ಯೋಚನೆ ಮಾಡ್ತಾ ಇರೋದು ಹೆಚ್ಚು ಶ್ರಮದ ಸುತ್ತ ಇರಕ್ ಸಾಧ್ಯ ಆಗ್ಬೇಕು ಅಂತ.
ಹ್ಮ್ ಹ್ಮ್ ಹ್ಮ್
ಹಂಗನ್ಬಿಟ್ಟು ಎಲ್ಲದನ್ನು ಶ್ರಮದಲ್ಲಿ ಮಾಡ್ಬೇಕು ಅನ್ನೋದಲ್ಲ, ಮೊದಲನೇ ಪ್ರಿಯಾರಿಟಿ ಯಾವ್ದು ಶ್ರಮಕ್ಕಿರ್ಬೇಕು ಅಂತ ಅನ್ನೋದು.
ಹ್ಮ್. ಇರ್ಬೇಕು.
ಸೊ ಅದಾದ್ಮೇಲೆ ಅದ ಕೆಲವೊಂದು ಆಗಲ್ಲ ಅಂತಂದ್ರೆ ನೀವು ಬೇರೆ ಬಳಸಿ, ಬಟ್ ಶ್ರಮದ ಸುತ್ತ ಇರುವಂತ ಉದ್ಯೋಗಗಳು ಬಹಳ ಮೊದಲನೇ ಪ್ರಾಮುಖ್ಯತೆ ಅದು ಇರ್ಬೇಕು ಅನ್ನೋದು ಮುಖ್ಯವಾದ ವಿಚಾರ.
ಹ್ಮ್. ಬೇರೆ.
ಸೊ ಹಂಗಾಗಿ ಈ ಉದ್ಯೋಗ ಅಂದ್ರೆ ಈ ಶಿಕ್ಷಣದಲ್ಲಿ ನಾವು ಆ ತರದ ಒಂದು ಮೂರ್ನಾಲ್ಕು ಉದ್ಯೋಗಗಳನ್ನ ಆರಿಸ್ಕೊಂಡಿದೀವಿ. ಅದ್ರಲ್ಲಿ ಒಂದು ಸಾವಯವ ಕೃಷಿ ಇದೆ, ಜೊತೆಗೆ ನೇಯ್ಗೆ ಇದೆ, ಬಟ್ಟೆ ಖಾದಿ ಬಟ್ಟೆಲಿ ನೇಯ್ಗೆ ಮಾಡೋದಿದೆ, ಸೊ ನೈಸರ್ಗಿಕ ಬಣ್ಣ ಹಾಕೋದಿದೆ, ಸೊ ಜೊತೆಗೆ <clears throat> ಎತ್ತಿನ ಗಾಣ ಎಣ್ಣೆ ಮಾಡೋದೊಂದಿದೆ.
ಹ್ಮ್ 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 ಹ್ಮ್. ಹೌದೌದು.
ಇದು ನಾಲ್ಕು ಉದ್ಯೋಗಗಳಿದೆ.
ಹ್ಮ್
ಸೊ ಇದರಲ್ಲಿ ನಾವು ಯೋಚನೆ ಇರೋದು ಒಂದು 10 ಜನ ಹುಡುಗರ ಜೊತೆ ಮುಂದಿನ 4 ವರ್ಷ ಕೆಲಸ ಮಾಡ್ಬೇಕು ಅಂತ.
ಹ್ಮ್ ಹ್ಮ್
ಸೊ ಇದರಲ್ಲಿ ಪ್ರತಿದಿನ ಒಂದು 4 ಗಂಟೆಗಳ ಕಾಲ ಈ ತರ ಬೇರೆ ಬೇರೆ ಉದ್ಯೋಗದಲ್ಲಿ ತೊಡ್ಕೊಂತಾರೆ.
ತೊಡ್ಕೋ.
ಇದ್ರ ಮೂಲಕ ಅವ್ರಿಗೆ ಒಂದು ಪಾಕೆಟ್ ಮನಿ ಬರೋ ತರ ಮಾಡಿದೀವಿ. ಇದ್ರ ಮೂಲಕ ಅವ್ರು ಹೊರೆ ಆಗ್ಬಾರ್ದು ತಂದೆ ತಾಯಿಗೆ ಅನ್ನೋ ಕಾರಣಕ್ಕೋಸ್ಕರ.
ಹ್ಮ್ ಹ್ಮ್. ಹೌದೌದು.
ಸೊ ಅದ್ರ ಜೊತೆಗೆ ಮಿಕ್ಕಿದೆಲ್ಲದನ್ನು ಹೇಳ್ಕೊಡ್ತೀವಿ. ಓದೋದು ಬರೆಯೋದು, ಅದು ಕನ್ನಡ ಮತ್ತೆ ಇಂಗ್ಲಿಷ್ ನ ಚೆನ್ನಾಗಿ ಭಾಷೆ ಹೇಳ್ಕೊಡೋದಿರ್ಬೋದು, ಅಥವಾ ಬೇಸಿಕ್ ಕಂಪ್ಯೂಟರ್ಸ್ ಅರ್ಥ ಮಾಡ್ಕೊಳ್ಳೋದಿರ್ಬೋದು.
ಹೌದು.
ಜೊತೆಗೆ ಬೇರೆ ಬೇರೆ ಚಟುವಟಿಕೆಗಳು, ಆಟ ಇಂದ ಹಿಡಿದು ನಾಟಕ ಇಂದ ಹಿಡಿದು, ಜೊತೆಗೆ ಒಂದು ಹ್ಯೂಮನ್ ಹಿಸ್ಟ್ರಿ ಅಂತಾನೆ ಒಂದು ಮಾಡ್ಯೂಲ್ ಇದೆ.
ಹ್ಮ್ ಹ್ಮ್. ಹ್ಮ್
ಅದರಲ್ಲಿ ಇಡೀ ಪ್ರಪಂಚ ಹಿಂಗ್ ಹುಟ್ಕೊಂತು ಇಂದ ಹಿಡಿದು ಇವತ್ತು ಯಾವ ಕಡೆಗೆ ಹೋಗ್ತಾ ಇದೀವಿ ಅಂತ ಅದನ್ನ ದೊಡ್ಡ ಒಂದು ಆ ಪರ್ಸ್ಪೆಕ್ಟಿವ್ ಅರ್ಥ ಮಾಡ್ಸೋಕ್ಕೂ ಪ್ರಯತ್ನ ಮಾಡ್ತಾ ಇದೀವಿ.
ಹ್ಮ್.
ಸೊ ಆ ಮಾಡ್ಯೂಲ್ ಇದೆ. ಜೊತೆಗೆ ತುಂಬಾ ಎಕ್ಸ್ಪೋಜರ್ ವಿಸಿಟ್ಸ್ ಇರುತ್ತೆ, ಪಾದಯಾತ್ರೆಗಳು ಮಾಡ್ತೀವಿ, ಬೇರೆ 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 ಬೇರೆದೆಲ್ಲ ಇದರ ಭಾಗವಾಗಿದೆ.
ಒಟ್ಟು ಜೀವನಾನುಭವವನ್ನ ಕಟ್ಟಿಕೊಡೋದು.
ಸೊ ಇದೆಲ್ಲದರ ಮೂಲಕ ಈ ಹೊರಗಡೆ ಬಂದ ಮೇಲೆ ನಾವು ಯೋಚನೆ ಮಾಡ್ತಿರೋದು ಇವರೆಲ್ಲ ಮಾದರಿಗಳಾಗ್ಬೇಕು ಅಂತ. ಸೊ ಯಾವ ತರ ಮಾದರಿಗಳಾಗ್ಬೇಕು ಅಂತಂದ್ರೆ ಇವ್ರು ಹೆಚ್ಚು ಪರಿಸರಕ್ಕೆ ಪೂರಕವಾಗಿರುವಂತ, ಹೆಚ್ಚು ಸಮಾನತೆಯಿಂದ ಬದುಕುವಂತ, ಹೆಚ್ಚು ನೆಮ್ಮದಿಯಿಂದ ಬದುಕುವಂತ ವ್ಯಕ್ತಿಗಳಾಗಿ ರೂಪುಗೊಳ್ಬೇಕು ಅನ್ನೋದು ಉದಾಹರಣೆ ನಾವು ಯೋಚನೆ ಮಾಡ್ತಾ ಇರೋದು ಈ ಪ್ರೋಗ್ರಾಮ್ ಮೂಲಕ.
ಹ್ಮ್ ಹ್ಮ್ ಹ್ಮ್
ಸೊ ಇದು ಬೇರೆಯವ್ರನ್ನ ಇನ್ಸ್ಪೈರ್ ಮಾಡಿ ಈ ತರದ್ದು ಜನ ಬೇರೆ ಬೇರೆ ಕಡೆ ಮಾಡಕ್ಕಾಗ್ಬೇಕು ಅನ್ನೋದು ಒಟ್ಟಾರೆ ಉದ್ದೇಶ.
ಹ್ಮ್. ಹೌದೌದು. ಅಲ್ಲ, ಈ ತರದ ಒಂದು ದೊಡ್ಡ ಪ್ರಯತ್ನ ನೀವು ಕೈ ಎತ್ಕೊಂಡಿದ್ದೀರಿ. ನಿಜವಾಗ್ಲೂ ಇದು ಇಡೀ ಸಮಾಜ ಗಮನಿಸಬೇಕಾದಂತ ಮತ್ತು ಒತ್ತು ಕೊಡಬೇಕಾದಂತ ಈ ಕ್ಷೇತ್ರ. ಇಂಥದ್ದು ಪ್ರಯತ್ನಕ್ಕೆ ಖಂಡಿತ ನಿಮಗೆ ಶುಭ ಆಗಬೇಕಾಗಿದೆ, ಆಗಲಿ ಅಂತೇಳಿ ನಮ್ಮ ವಿಶ್ವಪಥ ಚಾನೆಲ್ ಹಾರೈಸ್ತಾ ಇದ್ದೇವೆ.
Thank you sir.
ಇಷ್ಟು ಮಾಹಿತಿ ಕೊಟ್ಟಂತ ತಮಗೆ ನಮಸ್ಕಾರ ಸರ್.
ನಮಸ್ಕಾರ ಸರ್, ನಮಸ್ಕಾರ. Thank you.